ಸೊ ಎಲ್ಲರೂ ಈ ಪ್ಲಾನಿಂಗ್ ಬೇಕು, ಎಕ್ಸ್ಪೀರಿಯನ್ಸ್ ಬೇಕು. ಸೊ ಏನು ಗೊತ್ತಿಲ್ಲದೆ ತಿಳ್ಕೊಳ್ದೆ ಇಳಿದ್ಬಿಟ್ರೆ ಕಷ್ಟ ಆಗ್ಬಿಡುತ್ತೇನೋ ಅಂತ ಹೇಳ್ತಾರೆ. ಸೊ ಅಂಥವರಿಗೆ ಈಗ ಒಂದು ಬಿಸ್ನೆಸ್ ಅಂತ ಶುರು ಮಾಡಬೇಕು ಅಂತ ಅನ್ನೋರಿಗೆ ಅಥವಾ ಇಂಟೀರಿಯರ್ ಬಗ್ಗೆನೇ ಹೇಳೋದಾದರೆ?
ಮೇಡಮ್ ಅದಕ್ಕೆ ಹಾಂ ಮೇಡಮ್, ಅದಕ್ಕೆ ಒಂದು ಸ್ವಲ್ಪನಾದರೂ ನಾಲೆಜ್ ಇರಬೇಕು ಮೇಡಮ್. ಫಸ್ಟ್ ಒಂದು ಸ್ವಲ್ಪ ಅನುಭವ ಬೇಕು ಅದಕ್ಕೆ.
ಹ್ಮ್ ಹ್ಮ್
ಸುಮಾರು ನನ್ನ ಜೊತೆಗೆ ನನ್ನ ಸ್ನೇಹಿತರುಗಳು ಇವಾಗ ಸಾಫ್ಟ್ವೇರ್ ಇಂಜಿನಿಯರಾಗಿ ಕೆಲಸ ಮಾಡ್ತಾಯಿದ್ದಾರೆ, ಡಾಕ್ಟ್ರುಗಳಾಗಿದ್ದಾರೆ.
ಹ್ಮ್ ಹ್ಮ್
ಇವಾಗ ಅವರು ನನ್ನನ್ನು ಸಜೆಷನ್ ಕೇಳ್ತಾರೆ,
ಹ್ಮ್ ಹ್ಮ್ ಹ್ಮ್
ನಾನು ಕೆಲಸ ಬಿಡ್ತೀನಿ, ನಾನು ಏನಾದ್ರು ಒಂದು ಬಿಸ್ನೆಸ್ ಮಾಡ್ಬೇಕು, ಏನು ಮಾಡ್ಬೋದು ಅಂತ ನನ್ನನ್ನು ಕೇಳ್ತಾರೆ.
ಏನು ಮಾಡ್ಬೇಕು? ಹಾಂ ಹಾಂ
ನಾನು ಯಾಕಂದರೆ ಇದರಲ್ಲಿ ಅನುಭವ ಇರಬೇಕು. ಯಾಕಂದರೆ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ನಾಲ್ಕು ಗೋಡೆ ಮಧ್ಯೆ ಕೂತು ಕೆಲಸ ಮಾಡೋದಕ್ಕೂ ಫೀಲ್ಡಲ್ಲಿ ಕೂತು ಕೆಲಸ ಮಾಡೋದು ತುಂಬ ಡಿಫ್ರೆನ್ಸ್ ಇದೆ.
ಓಕೆ, ನಿಜ.
ನಮ್ಮನ್ನು ನಾವು ತುಂಬ ಡೆಡಿಕೇಶನ್ ಕೊಡಬೇಕು ಈ ಫೀಲ್ಡಲ್ಲಿ.
ಹ್ಮ್ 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 ಹ್ಮ್
ನಮ್ಮ ಮನೆಗೆ ಒಂದು ದಿನಕ್ಕೆ 24 ಗಂಟೆಯಲ್ಲಿ ನಮ್ಮ ಮನೆಗೆ ಒಂದು 2ರಿಂದ 3 ಅವರ್ ನಾವು ಟೈಮ್ ಕೊಡ್ತೀವಿ ಅಂದರೆ ಅದರದ್ದು 3ರಿಂದ 4 ಪಟ್ಟು ಜಾಸ್ತಿ ಟೈಮ್ನ ನಾವು ನಮ್ಮ ಕೆಲಸದಲ್ಲಿ ಕೊಡಬೇಕು.
ಓಕೆ.
ನನ್ನ ದಿನಚರಿ ಸ್ಟಾರ್ಟ್ ಆಗೋದು ಬೆಳಗ್ಗೆ 5 ಗಂಟೆಯಿಂದ.
ಓ ಹೌದಾ? ಹಾಂ ಹಾಂ ಹಾಂ.
ಎದ್ದ ತಕ್ಷಣ ಫಸ್ಟ್ ನಾನು ನನ್ನ ಸೈಟ್ಗಳಿಗೆ ವಿಸಿಟ್ ಕೊಡ್ತೀನಿ, ಎಲ್ಲೆಲ್ಲಿ ಏನೇನು ಕೆಲಸ ನಡೀತಾ ಇದೆ ಅಂತ.
ಹ್ಮ್ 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 ಕರೆಕ್ಟ್ ಕರೆಕ್ಟ್.
ಯಾಕಂದ್ರೆ ನನಗೆ ಗೊತ್ತಿರ್ಬೇಕು ಏನು ಕೆಲಸ ನಡೀತಾ ಇದೆ ಅಂತ ಹೇಳ್ಬಿಟ್ಟು.
ಹ್ಮ್
ಅಂದಾಗ ನಾನು ಏನಾದ್ರು ಒಂದು plus or minus, positive or negative ನನಗೆ ಗೊತ್ತಾಗುತ್ತೆ, ರಿಸಲ್ಟ್ ಬರುತ್ತೆ.
ನಿಜ ನಿಜ. ಹ್ಮ್ ಹ್ಮ್
ಒಂದು ಕ್ಲೈಂಟ್ ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದು ತುಂಬ ಕಷ್ಟ ಇದೆ ಮೇಡಮ್. ಇಂಟೀರಿಯರಲ್ಲಿ ತುಂಬ ಕಷ್ಟ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಅಷ್ಟು ಈಸಿಯಾಗಿ.
ಓಕೆ ಓಕೆ. ಹಾಂ ಹಾಂ ಹಾಂ. ಏನು ಯಾವ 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 ರೀತಿಯಾಗಿ ನೀವು ಅವ್ರನ್ನ ಕನ್ವಿನ್ಸ್ ಮಾಡ್ತೀರಿ?
ಮೇಡಮ್ ಇವಾಗ ಒಂದು ಡಿಸೈನ್ ನಾವು ಕೊಟ್ಟಿರ್ತೀವಿ, ಅವ್ರು ಫಸ್ಟ್ ಒಪ್ಕೊಂಡಿರ್ತಾರೆ, ಅದಕ್ಕೆ ಇನ್ನೊಂದಿಬ್ಬರು ಜನ ಬರ್ತಾರೆ, ಸ್ನೇಹಿತರುಗಳು, ಮನೆ ರಿಲೇಟಿವ್ಸ್ ಬರ್ತಾರೆ, ಏ ಇದು ಚೆನ್ನಾಗಿಲ್ಲ ಡಿಸೈನು, ಬೇಡ ಇನ್ನೊಂದು ಡಿಸೈನ್ ನಾನು ಕೊಡ್ತೀನಿ ನೋಡು, ಆ ಥರ ಮಾಡು ಅಂತಾರೆ.
ಹಾಂ ಹಾಂ. ಮನೇಲಿರೋರು. ಹಾಂ ಹಾಂ. ಓಕೆ. ಹಾಂ ಹಾಂ.
ಅವ್ರನ್ನ ಕನ್ವಿನ್ಸ್ ಮಾಡಿ ಅವ್ರನ್ನ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಮಾಡೋದಿಲ್ಲ, ತುಂಬ ಕಷ್ಟ ಇದೆ ಮೇಡಮ್.
ವರ್ಕ್ ಆಲ್ರೆಡಿ ಸ್ಟಾರ್ಟ್ ಆಗಿದ್ರೆ ಮತ್ತಲ್ಲಿ ಸಮಸ್ಯೆ ಆಗತ್ತೆ ಅಂತ. ಹಾಂ ಹಾಂ ಹಾಂ.
ಸಮಸ್ಯೆ ಆಗುತ್ತೆ ಮೇಡಮ್, ತುಂಬ ಸಮಸ್ಯೆಗಳು ಬಂದಿದೆ ಆ ಥರದ್ದು.
ಓಕೆ ಓಕೆ.
ಅದಕ್ಕೆ ನಾನು ಇವಾಗ ಹೌದು ಮೇಡಮ್, ಪ್ರತಿದಿನ ಅಪ್ಡೇಟ್ ಆಗ್ತಾ ಇರಬೇಕು.
ಪ್ರತಿದಿನ ಅಪ್ಡೇಟ್ ಆಗ್ತಾನೆ ಇರಬೇಕು ಅಂತ ಅನ್ಸುತ್ತೆ ಇಂಟೀರಿಯರ್. ಒಂದೊಂದು ದಿನನೂ ಒಂದೊಂದು ಹೊಸ ಹೊಸ ಟೆಕ್ನಾಲಜಿ.
ಇವಾಗ ನೋಡಿ, ನಾವು ಇವಾಗ 2024, 27, 28, 2030ನೇ ವರ್ಷಕ್ಕೆ ಏನಿರುತ್ತೆ ಅಪ್ಗ್ರೇಡೇಷನ್, ಅದನ್ನು ನಾವು ಇವಾಗಲೇ ತರಬೇಕು, ಅಪ್ಲೈ ಮಾಡ್ಕೋಬೇಕು ಅದನ್ನು.
ಹ್ಮ್ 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 ಹ್ಮ್. ಕರೆಕ್ಟ್ ಕರೆಕ್ಟ್.
ಅಂದಾಗಲೇ ಜನ ಇಷ್ಟಪಡ್ತಾರೆ.
ಹ್ಮ್ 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 ಹ್ಮ್. ಸ್ವಲ್ಪ ಪಾಶ್ಚಿಮಾತ್ಯದ ಒಂದು ಒಲವು ಜಾಸ್ತಿ ಇರುತ್ತೆ ಸಾಮಾನ್ಯವಾಗಿ.
ಹೌದು ಮೇಡಮ್.
ಸೊ ಈಗ ನೀವು ಎಷ್ಟು ಅಡ್ವಾನ್ಸ್ಡ್ ಆಗಿದ್ದೀರಿ ಅದರಲ್ಲಿ?
ಮೇಡಮ್ ನಾವು ಇವಾಗ ಒಂದು 2030 ಅಷ್ಟು ಅಡ್ವಾನ್ಸ್ ನಾವು advance ಆಗಿದ್ದೀವಿ.
ಹಾಂ, ಆ ರೇಂಜಿಗೆ. Okay, very nice, very good.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.